Hi guys, welcome back to my YouTube channel.
So ಇವತ್ತು ಶನಿವಾರ. ಸುಮ್ಮನೆ ನನ್ನ ತಂಗಿಗೆ ನಿನ್ನೆ ಎಕ್ಸಾಮ್ ಎಲ್ಲ ಮುಗೀತಲ್ಲ, ಸೊ ಸುಮ್ಮನೆ ಕೂತಿದ್ಲಲ್ಲ, ಸೊ ಅದಕ್ಕೆ ಇವಾಗ ನನಗೂ ಬಿಟ್ಕೊಟ್ಟು ಅವಳು ಬಿಟ್ಕೊತಿದ್ದಾಳೆ. ಸೊ ಬನ್ನಿ, ಹೇಗೆ ಬಿಡ್ತಿದ್ದಾಳೆ ಅಂತ ತೋರಿಸ್ತೀನಿ. ನೋಡಿ, ಇಲ್ಲಿ ಅವಳೇ ಬಿಡ್ತಾ ಇದ್ದಾಳೆ. ನಮಗೆಲ್ಲ ಏನೇ ಹಬ್ಬ ಫಂಕ್ಷನ್ ಇದ್ದರೂ ಇವಳೇ ಬಿಡೋದು. ಇಲ್ಲಿ ಸಾಂಗ್ ಹಾಕಿದ್ದಾಳೆ, ಇಲ್ಲಿ ಬಿಡ್ತಾ ಇದ್ದಾಳೆ. ಇಷ್ಟೊತ್ತನಕ ಆಡ್ತಾ ಇದ್ಲು, ಈಗ ನಿಲ್ಲಿಸ್ಬಿಟ್ಟವಳೆ. ಆಡೆ ಹರ್ಷಿಣಿ ಸಾಂಗು.
ಬರಲ್ಲ.
ಬರಲ್ವಾ? ಇಲ್ಲ ನೋಡು, ಲೈಟ್ ಹೋಗಿದ್ರೂ ಕಷ್ಟಪಟ್ಟು ಅದು ಸೋಲಾರ್ ಲೈಟ್ ಇದೆ ನೋಡಿ, ಸೋಲಾರ್ ಲೈಟ್ ಹಾಕ್ಕೊಂಡು ಬಿಡ್ತಾ ಇದ್ದಾಳೆ. ಲೇಟಾಗಿದೆ, ಊಟ ಮಾಡೋ ಟೈಮ್ ಎಷ್ಟು ಗಂಟೆ ನೋಡಿ, 9 ಗಂಟೆ. 9 ಗಂಟೆ ಊಟ ಮಾಡುವಾಗ ನಾಳೆ ಬಿಟ್ಕೊಡು ಅಂದರೆ ಬೇಡ, ಈಗಲೇ ಬಿಡ್ತೀನಿ ಅಂತ ಬಿಡ್ತಾ ಇದ್ದಾಳೆ. ಹಾಯ್ ಮಾಡೆ, ಈ ಕಡೆ ನೋಡೆ, ಏನಾದರೂ ಹೇಳು.
ಏನೂ ಇಲ್ಲ.
ನೋಡಿ ಗೈಸ್, ಬಿಟ್ಟಿದ್ದಾಳೆ. ಇವಾಗ ಊಟ ಮಾಡೋಕ್ಕೆ ಅಂತ ಹೋಗ್ತಾಯಿದ್ದೀವಿ.
Biggest cricketing tournament live on Star Sports.
The next day.
So guys, ನನ್ನ ತಂಗಿ ಇವಾಗ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೋತಿದ್ದಾಳೆ. ಎಲ್ಲ ಕೆಲಸ ಆಯಿತು, ಪೂಜೆ ಒಂದು ಮಾಡಿದ್ರೆ ದೇವಸ್ಥಾನಕ್ಕೆ ಹೋಗೋದೊಂದು ಬಾಕಿ ಇದೆ. ಸೊ ಇವಾಗ ಪೂಜೆ ಎಲ್ಲ ಮಾಡ್ತಿದ್ದಾಳೆ. ನಾನು ಧೂಪ ಹಾಕ್ತಾಯಿದ್ದೀನಿ. ನನ್ನ ತಂಗಿ ಎಲ್ಲ ಪೂಜೆ ಮಾಡ್ತಿದ್ದಾಳೆ. ಆಚೆ ಎಲ್ಲ ತುಳಸಿ ಕಟ್ಟೆ ಹತ್ರ ಎಲ್ಲ ಪೂಜೆ ಮಾಡ್ತಿದ್ದಾಳೆ. ನಾನು ಧೂಪ ಹಾಕ್ತಿದ್ದೀನಿ. ಇವಾಗ ಪೂಜೆ ಆಯಿತು. ಆಮೇಲೆ ಆಯ್ ಮಾಡು. ಅವಳು ಅವಳು ನಾಚ್ಕೊತಿದ್ದಾಳೆ ಗೈಸ್. ನೋಡಿ, ಇನ್ನೊಬ್ಳು ತಂಗಿ ಚೆನ್ನಾಗಿ ಮಾತಾಡ.
ಆಯ್, ಇಲ್ಲಿ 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 ಇವಳು ಬರ್ತಾಳೆ. ಆಯ್ ಮಾಡು, ಕೈ ಬಿಡು.
ಯಾಕಮ್ಮು? ಈ ಕಡೆ ಬಾ, ಈ ಕಡೆ ಬಾ, ಅಲ್ಲಿ ಕೂದಲು ಸಿಗಾಕೊಳ್ಳುತ್ತೆ, ಫ್ಯಾನ್ ಐತೆ. ಮಾತಾಡಿ ಏನಾದ್ರು.
ಆಯ್.
ಹ್ಞೂ.
ಇವಳು ಫ್ರೆಂಡ್ ಅಲ್ಲ.
ಇನ್ನೇನು?
I mean
ಏ ನೋಡಿ ಗೈಸ್, ಎಷ್ಟು ನಾಚ್ಕೊತಿದ್ದಾಳೆ ನೋಡಿ ನನ್ನ ತಂಗಿ.
ಏ ಎಲ್ಲ, ಇವಳ ಹೆಸರು ಅಮೂಲ್ಯ ಅಂತ, ಅಮ್ಮು ಅಂತ ಕರಿತೀವಿ. ಈಗ ಅವಳು ಊಟ ಮಾಡ್ಬೇಕಂತೆ. ನಮ್ಮ ಹತ್ರ ಬೇರೆ ರೀಲ್ ಬಿಟ್ಲು, ಉಪವಾಸ ಮಾಡ್ತಾ ಇದ್ದೀನಿ ಅಂತ. ಈಗ ಹಾಯ್ ಮಾಡು ಅಂತಂದ್ರೆ ನಾನು ಊಟ ಮಾಡಬೇಕು, ನನ್ ಹೊಟ್ಟೆ ಹಸಿದಾದ್ರೆ ಸುಸ್ತಾಯ್ತೈತೆ ಅಂತೆಲ್ಲ ರೀಲ್ ಬಿಡ್ತಾವಳೆ. ಈಗ ಮನೆಗೆ ಓಡಿಸ್ಬೇಕು.
ಅಮ್ಮ, ನಾನೊಂದು ಕ್ವಶನ್ ಕೇಳಲಾ? ಈ ಕಡೆ ಬಾ, ಈ ಕಡೆ ಬಾ, ಇಲ್ಲಿಗೆ ಬಾ, ಇಲ್ಲಿಗೆ. ಅರ್ಶಿಣಿ ಹೇಳಂಗಿಲ್ಲ, ನಿಂಗೆ ಗೊತ್ತು. ಆ ಟ್ರೈನು ಯಾವಾಗಲೂ ಯಾಕೆ ನಿಂತಿರುತ್ತೆ?
ಹೇಳ್ಬೇಕು, ಯೋಚನೆ ಮಾಡು.
ಅದಕ್ಕೆ ನಿಂತಿರ್ತದೆ.
ಅಲ್ಲ.
ಮತ್ತೆ?
ಟ್ರೈನ್ ಯಾಕೆ ನಿಂತಿರುತ್ತೆ?
ಗೊತ್ತಿಲ್ವಾ?
ಯಾಕೆಂದ್ರೆ ಅದು ಕೈಲಿ ಕೂತ್ಕೊಳಕ್ಕಾಗಲ್ಲ, ಅದಕ್ಕೆ.
ಆಗಲ್ಲ, ಅದಕ್ಕೆ ನಿಂತ್ಕೊಳ್ಳೋದು.
ಗೈಸ್, ಇವಳು ಎರಡೆರಡು ಮೈಕ್ ಹಿಡ್ಕೊಂಡು ಮಾತಾಡ್ತವಳೆ. ಇನ್ನೊಂದು ಕೊಡಿಲಿ. ಇದು ಇಲಿ ಮರಿಗೆ ಬಾಲ ಏನಕ್ಕಿರುತ್ತೆ?
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನಾನಿಲ್ಲ.
ಬೇಡ, ಅವಳು ಹೇಳಿ.
ಯೋಚನೆ ಮಾಡು.
ಹೇಳು, ಯೋಚನೆ ಮಾಡು.
ಗೊತ್ತಿಲ್ವಾ? ಅದು ಸತ್ತೋದಾಗ ಎತ್ತಿ ಆಚ್ಕಾಕಿರು ಬಾಲ್ ಇಟ್ಕೊಂಡು.
ಇವಳು ತವದ ಮೇಲೆ ತವ ಹಾಕ್ಬಿಟ್ಟು ಬಂದವಳಂತೆ ಗೈಸ್.
ಅವನ ಮೇಲೆ ದೋಸೆ.
ತವದ ಮೇಲೆ ದೋಸೆ ಹಾಕಿ ಬಂದವಳಂತೆ. ಬೇಗ ಬೇಗ ಹೋಗ್ಬೇಕು ಅಂತವಳೆ. ಸೊ ಅವಳನ್ನ ಕಳಿಸ್ಕೊಡ್ತೀವಿ, ಆಮೇಲೆ ಸಿಗ್ತಾಳೆ ಅವಳು ದೇವಸ್ಥಾನದಲ್ಲಿ. ಸೊ ಹ್ಞೂ, ಅವಳೆ.
ಆಮೇಲೆ ಅವಳೇ ವ್ಲಾಗ್ ಮಾಡ್ತಾಳೆ.
ಗೈಸ್ ನೋಡಿ, ಪೂಜೆ ಸಾಮಾನೆಲ್ಲ ರೆಡಿ ಆಗಿದೆ. ನನ್ನ ತಂಗಿ ಅಮ್ಮು ಕೈಲಿ ಬಾಳೆಹಣ್ಣು ತರಿಸಿದ್ಲು. ಸೊ ಅದನ್ನೆಲ್ಲ ಮಡಗ್ತಿದ್ದಾಳೆ. ನೋಡಿ ಗೈಸ್, ಎಂಥ ಕೆಲಸ ಮಾಡಿದ್ಲು ನೋಡಿ ಗೈಸ್. ಎಣ್ಣೆ ಎಲ್ಲ ಚೆಲ್ಬಿಟ್ಲು ಗೈಸ್. ಹಣ್ಣು ಮಡ್ಗಕ್ಕೆ ಬರಲ್ಲ. ಏನೇ ಏನೇ ಮಾಡ್ತೀಯ ನೀನು, ಏನೇ ನೀನು?
ನಾನು ಅಷ್ಟಾದರೂ ಮಾಡ್ತಾ ಇದ್ದೀನಿ, ನೀನು ಸುಮ್ಮನೆ ಕುತ್ಕೊಂಡು.
ಗೈಸ್, ನಾನು ಬೆಳಗ್ಗೆಯಿಂದ ಕೆಲಸ ಮಾಡಿದ್ದೀನಿ.
ಹ್ಞೂ,
ಇವಳು ಎಕ್ಸಾಮ್ಗೆ ಹೋದಾಗೆಲ್ಲ ನಾನೇ ಕೆಲಸ ಮಾಡಿರೋದು. ಬಂದ್ರೆ ಸರಿಯಾಗಿ ಹೋಗಿರುತ್ತೆ ಅಂತ ಎಲ್ಲ ಕ್ಲೀನ್ ಮಾಡ್ತಾವಳೆ ಗೈಸ್. ಮೆಹಂದಿ ಮಾತ್ರ ಸೂಪರಾಗಿ ಬಿಟ್ಟಿದ್ದಾಳೆ, ಆದರೆ ಟೈಮ್ ಮಾತ್ರ ಸಖತ್ತಾಗಿ ತಗೋತಾಳೆ. ಸೊ ನೋಡಿ ಇಲ್ಲಿ
ಚೆನ್ನಾಗಿ ಬಿಡ್ಬೇಕಂದ್ರೆ ಟೈಮು ಬೇಕು.
ನೋಡಿ ಗೈಸ್, ಎಷ್ಟು ಸಖತ್ತಾಗಿ ಬಿಟ್ಟಿದ್ದಾಳೆ ಅಂತ. ಇಲ್ಲೆಲ್ಲ ನಿದ್ದೆ ಬರ್ತಿತ್ತು ನನಗೆ ಅಂತ ಅಂದ್ಬಿಟ್ಟು ಹೆಂಗೆ ಬೇಕು ಹಂಗೆ ಬಿಡು ಅಂದೆ. ಸೊ ಅದಕ್ಕೆ ಈ ಥರ ಮಾಡಿದ್ದಾಳೆ. ನನಗೆ ಜಾಸ್ತಿ ಇಷ್ಟ ಆಗಿದ್ದು ಅಂದರೆ ಇದು ಗೈಸ್, ಈ ಡಿಸೈನ್ ಸಖತ್ತಾಗಿ ಇಷ್ಟ ಆಯಿತು.
ನನ್ನ ಸಾಂಗ್ ಬರಲ್ಲ,
ಜೋ ಪ್ಲೀಸ್,
ನನ್ನ ಸಾಂಗ್ಗಳು ಹೇಳೋಕ್ಕೆ ಬರಲ್ಲ, ಬೇಡ.
5 ರೂಪಾಯಿ ಕೊಡ್ತೀನಿ. ಅರ್ಶಿಣಿ, ಅಷ್ಟೊಂದು ಸಾಂಗ್ ಆಡ್ತೀಯಾ? ಪ್ರೂಫ್ ತೋರಿಸ್ಲಾ? ಎಲ್ಲಿ ನಿನ್ನ ಫೋನು? ಇಲ್ಲಿ ನೋಡಿ ಗೈಸ್, ವೆಯ್ಟ್ ಮಾಡಿ ಗೈಸ್. ಎಷ್ಟು ಸುಳ್ಳು ಗೊತ್ತಾ ಗೈಸ್ ಇವಳ್ದು, ಬರೀ ಸುಳ್ಳಂದರೆ ಸುಳ್ಳೇ ಹೇಳ್ತಾಳೆ. ಇಲ್ಲಿ ಹೆಂಗೆ ಆಡ್ತಾಳೆ ಅಂದರೆ ನೋಡಿ ಗೈಸ್, ಬರೀ ರಾಜ್ಕುಮಾರ್ ಅವ್ರದ್ದು ಸಾಂಗು. ಯಾವುದಿದು? ಬೊಂಬೆ ಆಟವಯ್ಯ, ಓ ಪ್ರಿಯತಮ, ಬರೀ ಅದೇ ಗೈಸ್. ನೋಡಿ ಗೈಸ್, ಇವಳು ಯೂಟ್ಯೂಬಲ್ಲಿ ಅದೇನು ಇದು ಮಾಡ್ತಿರ್ತಾಳೋ, ಬರೀ ಸಾಂಗು ಸಾಂಗು ಸಾಂಗು. ನೋಡಿ ಗೈಸ್, ನನ್ನ ವಿಡಿಯೋನೂ ನೋಡಲ್ಲ ಗೈಸ್. ನೋಡಿ, ಶರತ್ ಕನ್ನಡಿಗ ಇದ್ದಾರಲ್ಲ, ಅವರು ವಿಡಿಯೋಗೆ ಫ್ಯಾನ್ ಆಗಿಬಿಟ್ಟು ಅವ್ರದ್ದು ಮತ್ತು ಸಾಂಗು ಇವರಿಬ್ಬರದ್ದೇ ನೋಡೋದು. ಇವೆರಡು ನಾನು ನೋಡಿರೋದು ಮೂವೀಸು. ಇನ್ನು ಮಿಕ್ಕಿದೆಲ್ಲ ಬರೀ ಸಾಂಗ್ಸೇ. ನೋಡಿ ಗೈಸ್, ನೋಡೋಕೆ ಮಾತ್ರ ಹಿಂಗೆ ಗೈಸ್ ಎಷ್ಟು ಆಡ್ತಾಳೆ ಅಂದರೆ ಅವಳು ಕೋಪ ಮಾಡ್ಕೊಂಡು ನೋಡ್ಬೇಕು. ಚಿಕ್ಕ ವೀಡಿಯೋ, ಚಿಕ್ಕ ವಯಸ್ಸದೊಂದು ವೀಡಿಯೋ ಐತೆ, ಊರಿಗೆ ಹೋಗ್ಬಿಟ್ಟು ಅದನ್ನು ಬೆಂಗ್ಳೂರಿಗೆ ಹೋದಾಗ ಅದನ್ನು ಹಾಕ್ತೀನಿ. ಸುಮ್ಮನೆ ಕೋಪ ಮಾಡ್ಕೊಂಡು ಏನು
ಆ್ಯಕ್ಚುಲಿ ನನ್ನ ಹತ್ರ ಎಲ್ಲ ಮಾತಾಡಲ್ಲ, ನಾನು ಫುಲ್ ಸೈಲೆಂಟ್.
ಹ್ಞೂ ಗೈಸ್, ಫುಲ್ ಸೈಲೆಂಟು. ಬೆಂಗ್ಳೂರಿಗೆ ಹೋದ್ಮೇಲೆ ವೀಡಿಯೋ ಹಾಕ್ತೀನಿ ಗೈಸ್. ಅದನ್ನು ನೋಡಿ ಎಷ್ಟು ಫುಲ್ಲು ಸೈಲೆಂಟ್ ಅಂದರೆ ನಾನೇ ಬಾಯಿ ಬಡ್ಕೋತೀನಿ, ಇವಳು ಮಾತ್ರ ಕೋಪನೇ ಮಾಡ್ಕೊಳ್ಳಲ್ಲ ಗೈಸ್. ಅದೇನೋ ಮೆಡಿಟೇಷನ್ ಎಲ್ಲ ಮಾಡ್ತಾಳೆ, ಆಮೇಲೆ ಅದೇನೋ ಹಿಂಗೆ ಹಿಂಗೆ ಹಿಡ್ಕೊಂಡು ಅದೇನೇನೋ ಮಾಡ್ತಾ ಇರ್ತಾಳೆ ಗೈಸ್.
ಅದು ಧ್ಯಾನ.
ಹ್ಞೂ, ಧ್ಯಾನ ಧ್ಯಾನ ಮಾಡ್ತಾಳಂತೆ ಗೈಸ್. ಬೆಳಗ್ಗೆನೆ ಎದ್ದು ಅದು ಕೂದಲು ಎಲ್ಲ ಬಿಟ್ಕೊಂಡ್ಬಿಟ್ಟಿರ್ತಾಳೆ ಗೈಸ್. ಬಿಟ್ಕೊಂಬಿಟ್ಟು ಹಿಂಗೆ ಕೂತಿರ್ತಾಳೆ. ಅದು ನಮ್ಮ ಮನೇಲಿ ಒಂದು ಕೊತ್ತಿದೆ ಸುಬ್ಬಿ ಅಂತ, ಅದು ಹೋಗ್ಬಿಟ್ಟು ಹಿಂಗೇ ನೋಡ್ತಾ ಇರುತ್ತೆ, ಏನು ಮಾಡ್ತಾಳೆ ಏನು ಮಾಡ್ತಾಳೆ ಅಂತ. ಎಲ್ಲೊಂದು ನಮ್ಮ ಸುಬ್ಬಿ ಇಲ್ಲಿ ನೋಡಿ ಗೈಸ್, ಎಷ್ಟು ಇರ್ಬೇಕು ಇದಕ್ಕೆ ಅಂತ ನೋಡಿ ಗೈಸ್. ಎಂಥ ಸಂದಿಲ್ ಹೋಗಿ ಮಲಗೈತೆ, ಬೆಚ್ಚಗೆ ಹುಡ್ಕುತ್ತೆ ಎಲ್ಲನೂ. ಸುಬಿ ಸುಬ್ಬಿ ಸುಬ್ಬಿ ನೋಡಿ ಗೈಸ್, ಇಲ್ಲಿ ನೋಡಿ, ಕತ್ತಿಗೆ ಸರ ಹಾಕಿದ್ರೆ ಕೈಗೆಲ್ಲ ಹಾಕೊಂಡೈತೆ. ಈಗ 3 ದಿನದಿಂದ ತಂದಿದ್ದು. ತಿನ್ಸ್ಬಿಟ್ರೆ ಸಾಕು, ಬೆಚ್ಚಗೆ ಮಲ್ಗಿಸ್ಬಿಡ್ಬೇಕು. ಸುಬಿ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು. Welcome ಅನ್ನು, welcome ನಮ್ಮ ಅಕ್ಕನ ಚಾನಲ್ಗೆ welcome ಅನ್ನು ಸುಬ್ಬಿ. ಹಾಯ್ ಗೈಸ್ ನೋಡಿ ಗೈಸ್, ಹಾಯ್ ಮಾಡ್ತಿದ್ದೆ, ನೀವು ಹಾಯ್ ಮಾಡಿ. ಈಗ ನೋಡಿ ಗೈಸ್, ನನ್ನ ತಂಗಿನ ಹೆಂಗ್ ಮಾಡ್ತೀನಿ ಅಂತ ಎದ್ರಕತ್ತಾಳೆ ಗೈಸ್. ಅವಳಿಗಿಂತ ನಮ್ಮ ಸುಬ್ಬಿನ ಇಲ್ಲಿ ನೋಡಿ ಹೆಂಗ್ ಎದ್ರಕತ್ತಾಳೆ, ಬೀಳಿಸ್ಬಿಡ್ತಾಳೆ ಅಂತ. ಪಾಪ ನಮ್ಮ ಸುಬ್ಬಿ. ಹೋಗು ಸುಬ್ಬಿ, ಹೋಗು ಸುಬ್ಬಿ, ಮಲ್ಕೊ ಮಲ್ಕೊ, ಹೋಗು, ತಾಚಿ ಮಾಡು, ಹೋಗು.
ಆ್ಯಕ್ಚುಲಿ ಇದು ನಮ್ಮ ಅಕ್ಕನ ಯೂಟ್ಯೂಬ್ ಚಾನಲ್. ಸುಮಾರು ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಂಗೆ ವೀಡಿಯೋನೇ ಮಾಡೋಕ್ಕೆ ಬರಲ್ಲ, ನಮ್ಮ ಅಕ್ಕ ಏನೋ ಮಾಡು ಅಂದ್ಲು, ಮಾಡ್ತಾಯಿದ್ದೀನಿ. ಇವತ್ತೇನು ಸ್ಪೆಷಲ್ಲು ಅಂದರೆ ರಾಮನವಮಿ. ಅದಕ್ಕೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಪೂಜೆ ಎಲ್ಲ ಮಾಡಾಯಿತು ಮನೇಲಿ, ಊಟನೂ ಆಯಿತು, ನಾಷ್ಟನೂ ಆಯಿತು, ಎಲ್ಲ ಆಯಿತು.
ಇಲ್ಲಿ ನೋಡ್ಕೊಂಡು ಹೇಳು.
ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು. ಎಲ್ಲ ರೆಡಿ ಆಗೈತೆ. ಇನ್ನೂ ಇನ್ನೋರು ಬಂದಿದ್ದಾರೆ, ಬಟ್ ಇನ್ನೂ ರೆಡಿ ಮಾಡಿಲ್ಲ. ಹೋಗಿ ನೋಡ್ಕೊ ಬಂದು ಆಗೈತೆ. ಅವರು ಮೈಕಲ್ಲಿ ಅಲೌನ್ಸ್ ಮಾಡಿದ ತಕ್ಷಣ ಹೋಗಿ ಪೂಜೆಗೆ ಹೋಗ್ಬೇಕು. ಆಲೇ 4 ವಾರ ಆಗೈತೆ ದೇವಸ್ಥಾನಕ್ಕೆ ಹೋಗಿ. ವಾರ ವಾರನೂ ಹೋಯ್ತಿದ್ದು, ಈ ವಾರ ಮಿಸ್ ಆಗೋಗಿತ್ತು 3-4 ವಾರದಿಂದ. ಈ ವಾರ ಹೋಗಲೇಬೇಕು, ಏಕೆಂದರೆ ಬೆಂಗ್ಳೂರಿಗೆ ಹೊಂಟೋದ್ಮೇಲೆ ಇನ್ನು ಬರೋಕ್ಕಾಗಲ್ಲ.
ನೋಡಿ ಇವಳಿಗೆ ಇವಾಗ ಸ್ವಲ್ಪ ನರ್ವಸ್ ಆಯ್ತಿದ್ದಾಳೆ. ಸೊ ಅದಕ್ಕೆ ಏನು ಮಾತಾಡೋದು ಅಂತ ಗೊತ್ತಾಯ್ತಿಲ್ಲ, ಏನೇನೋ ಮಾತಾಡ್ತಾಳೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬಿಡಿ ಗೈಸ್.
ಸೊ ಗೈಸ್, ಇವಾಗ ದೇವಸ್ಥಾನಕ್ಕೆ ಹೋಗ್ತಿದ್ವಿ.
ಹಾಂ ಗೈಸ್, ನಾನು ನೈವೇದ್ಯಕ್ಕೆ ತಗೋಯ್ತಾ ಇದ್ದೀನಿ ಕೇಸರಿ ಬಾತ್. ನನ್ನ ತಂಗಿ ನಿಂತಿದ್ದಾಳೆ, ಬಾತ್ ಬಾತ್ ಕೆಟ್ಟದಾಗೈತಲ್ಲ, ಹೇಳಕ್ಕೆ ಬರಲಿಲ್ಲ.
ಪೂಜೆ ಸಮಯ.
ಪೂಜೆ ಸಾಮಾನು ಇಟ್ಕೊಂಡು ನಿಂತಿದ್ದಾಳೆ ಗೈಸ್. ಮರ್ತೀವಮ್ಮ, ಆಯ್ ಮಾಡು.
ಅವರೇ ನಮ್ಮೂರಿಗೆ ಲೈಟಿಂಗ್ಸ್ ಹಾಕೋದು ಯಾವ ಹಬ್ಬ ಬಂದ್ರು.
ಹ್ಞೂ ಗೈಸ್, ಇವರೇ ನಮ್ಮೂರಿಗೆ ಲೈಟಿಂಗ್ಸ್ ಹಾಕೋದು, ಇವರು ಅದನ್ನ ಹಾಳು ಮಾಡೋದು.
ಮತ್ತು ಇವರು ಇವರು ಅಲ್ಲ, ಇವ್ರೇನು ಗೊತ್ತಾ ಗೈಸ್, ಲೈಟಿಂಗ್ಸ್ ಹಾಕಿರ್ತಾರಲ್ಲ, ಓಸಿ ಓಸಿ ಫೋಟೋ ತಗೋತಾರೆ.
ಅದೇನು ಮಾಡಲ್ಲ ಗೈಸ್, ಪಾಪ ಚೆನ್ನಾಗಿ ಹುಡುಗಿ.
ಆ ಲೈಟಿಂಗ್ಸ್ ಹತ್ರ ಹೋಗ್ಬಿಟ್ಟು ಆ ಫೋಟೋ ಚೆನ್ನಾಗಿ ಬರ್ದೇ ಇದ್ರು, ಆ ಫೋಟೋನ ಕೆಡ್ತಾಗಿದ್ರು ಫೋಟೋ ತಗೋಂತ
ಏ ಇಲ್ಲ, ಚೆನ್ನಾಗೆ ತಕತೀನಿ.
ಬ್ರಿಲಿಯಂಟ್ ಇವಳು.
ಯಾಕ ಇವ್ರು ಫೋನ್ ಕಳ್ಕೊಂಡಿದ್ದಾರೆ ನೋಡಿ ಗೈಸ್.
ಎಲ್ಲಿಟ್ಟಿದೆ ಫೋನು? ಪಾಪ
ಹಿಡ್ಕೊ ಹಿಡ್ಕೊ. ಇವ್ರು ಎಂತ ಬ್ರಿಲಿಯಂಟ್ ಅಂದ್ರೆ ಫೋನ್ ತಗೊಂಡು ಹೋಗ್ಬಿಟ್ಟು
ಹ್ಞೂ, ಫೋನೇ ಕಳ್ಕೊಂಡಿದ್ದಾರೆ.
ಇವರು ನಾಚ್ಕೊತಿದ್ದಾರೆ ಗೈಸ್.
ಪಾತ್ರೆ ಬೆಳೆದ ಕಾವಲೆ ಹತ್ರ ಇಟ್ಬಿಟ್ಟು ಯಾರೋ
ಹ್ಞೂ, ಫೋನ್
ಯೂಟ್ಯೂಬ್
ದೇಪ್ಬಿಟ್ಟವ್ರೆ ಗೈಸ್.
ಕಳ್ಕೊಂಡಿದ್ದಾರೆ ನೋಡಿ ಗೈಸ್.
ಚಾನಲ್ದು ಆಯ್ ಮಾಡು.
ಹಾಯ್ ಮಾಡು.
ಯೂಟ್ಯೂಬ್ ಚಾನಲ್
ಅವ್ರು ಮಾತಾಡಲ್ಲ ಗೈಸ್.
ನೋಡಿ ಗೈಸ್, 4 ದಿನ ಆಯ್ತು ಫೋನ್ ಕಳ್ಕೊಂಡು.
ಇವಳೇ ಎತ್ಕೊಂಡಿರೋದು.
ಹ್ಞೂ, ನಾನಲ್ಲಪ್ಪ, ಫೋನ್ ಇಲ್ಲ ಗೈಸ್.
ಫೋನ್ ದೇಪ್ಬಿಟ್ಟವ್ರೆ ಗೈಸ್. ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಗಣಪತಿ ಆಲೆ ರೆಡಿಯಾಗಿ ಕೂತ್ಬಿಟ್ಟಿದ್ದಾರೆ ಇನ್ನು. ಸೊ ಗಾಯ್ಸ್, ಅಲ್ಲಿ ಪ್ರಸಾದ ಅದು ಈಗ ರೆಡಿ ಮಾಡ್ತಾಯಿದ್ರು, ಮತ್ತು ಇನ್ನೂ ಅಲಂಕಾರನೇ ಮಾಡಿರಲಿಲ್ಲ.
ಈಗ ನಮ್ಮ ಅಮ್ಮ ಮನೆಗೆ ಬಂದ್ವಿ ಗೈಸ್. ಈಗ ಅವಳ ಎಳ್ಕೊಂಡು ಹೋಗ್ಬೇಕು.
ಹುಚ್ಚಿ ಮನೆಗೆ ಬತ್ತಾಯಿ.
ಅದೇನು ಕಿತ್ತದ ಬಾಕೊಳ್ಳೋ ಗೊತ್ತಿಲ್ಲ.
ಹಿಂಗೆ ಬ್ಯಾಕ್ ಕ್ಯಾಮ್ರಾ
ನೋಡಿ
ನೋಡಿ ಗೈಸ್, ನಾವು ಇಲ್ಲ ಮುಖ ಹೆಂಗ ನೋಡಿ ಗೈಸ್.
ನೋಡಿ, ಇಷ್ಟು ಮಟ್ಕು ಸುನೋ ಬಳ್ಕತ್ತಾರೆ ಅಂದ್ರೆ ಅದೇನೋ ಸುನೋವು ಅದೇನೋ ಅಂತಾರಲ್ಲ,
ಶ್ರುತಿ ಕುಡಿ ಇಲ್ಲಿ ಹಿಂಗೆ ಹಿಡ್ಕೋ,
ಅದನ್ನು ಬಳ್ಕತ್ತವಳೆ
ನಿನ್ ಕಡೆ ತೆಗಿತೀರಿ.
ನೋಡಿ. ಕುತ್ಕೊ ಬನ್ನಿ ಅಂದ್ಬಿಟ್ಟು ಇಲ್ಲಿಬ್ರು ನಾನೊಬ್ಳು, ಮೂರು ಜನಕ್ಕೆ ಒಂದು ಚೇರ್ ಹಾಕ್ತಾಳೆ ನೋಡಿ, ಎರಡೇ ಚೇರು.
ಯಾರು ಏನಾದರೂ ಮಾಡ್ಕೊಳ್ಳಿ ನಂಗೆ.
ಫ್ಯಾನೇ ಬೀಸ್ತಲ್ಲ, ಅದೇನು ಥರ ಬೀಸ್ತೈತೆ ಮೆತ್ತ ಮೆತ್ತಗೆ. ಗಾಳಿ ಗಾಳಿ ಅಂತೂ ಬತ್ತಾನೇ ಇಲ್ಲ
ಅವ್ರ ಮಮ್ಮಿ ತಗ ನಡಿ. ನೋಡಿ,
ಗೈಸ್. ಇಲ್ಲಿ ನೋಡಿ, ಅವರಮ್ಮ ಏನೋ ಮಾಡ್ತವ್ರೆ.
ಅಲ್ಲಿ ಒಬ್ಬಿಟ್ಟಿಗೆ ಅಲ್ಲ, ಬೆಳ್ಳುಳ್ಳಿ.
ಆಂಟಿ, ಒಬ್ಬಟ್ಟು ಬೆಳ್ಳುಳ್ಳಿ ಎಲ್ಲ ಹಾಕ್ತೀರಾ? ಏನು ಸಾಂಬಾರು? ಹಾಂ, ಇವರದೇನೋ ಬಸ್ ಸಾಂಬಾರು ಮತ್ತು ಒಬ್ಬಟ್ಟು ಮಾಡ್ತಾ ಇದ್ದಾರೆ.
ಬಸ್ ಮೇಲೆ ಸಾಂಬಾರು ಇರ್ತದೆ ಗೈಸ್.
ಬಸ್ ಮೇಲೆ ಸಾಂಬಾರು ಐತಲ್ಲ, ಗ್ಯಾಸ್ ಮೇಲೆ ಸಾಂಬಾರು ಮಡಗಿದ್ದಾರೆ. ಇವಳು ಹಿಂಗೆ ತಲೆ ಬುಡ ಇಲ್ದಿರೋದೆಲ್ಲ ಮಾತಾಡ್ತಾಳೆ ಎಂತೆ ಗೈಸ್.
ಹ್ಞೂ ಗೈಸ್, ಹ್ಞೂ
ಶ್ರೀರಾಮ ರವಿ
ಫಸ್ಟಿಂದ ಹೇಳು.
ಅದೇ
ರಾಮ್.
ಶ್ರೀರಾಮನವಮಿ ಇವತ್ತು. ಅದಕ್ಕೆ ಇವತ್ತು ನಮ್ಮೂರಲ್ಲಿ
ಮೊಸರು
ಮೊಸರು ಮಾಡ್ತವ್ರೆ.
ಮೊಸರು, ಪಾನಕ, ಹೆಸರುಬೇಳೆ ಎಲ್ಲ ಕೊಡ್ತಾರೆ ಗೈಸ್ 3 ಗಂಟೆಗೆ.
ಬರೀ ತಿನ್ನೋದ್ರಲ್ಲೇ ಇದೆ.
ಇನ್ನು ರಾಮಂದ್ರ ಪೂಜೆ ಆಗಿಲ್ಲ ಗೈಸ್.
ಅಲ್ಲ ಗೈಸ್, ಏನು ಗೊತ್ತಾ, ಪೂಜೆ ಎಷ್ಟೊತ್ತಿಗೆ ಅಂತ ಮಾತ್ರ ಗೊತ್ತಿಲ್ಲ, ಆದರೆ ತಿನ್ನೋದು ತಿಂಡಿ ಎಷ್ಟೊತ್ತು ಕೊಡ್ತಾರೆ ಅಂತ ಮಾತ್ರ ಇವಳು ಗೊತ್ತು ಗೈಸ್.
3 ಗಂಟೆಗೆ ಗೈಸ್.
ತಿಂಡಿ ಪೋತಿ ಗೈಸ್.
ನಾನು ತಿಂಡಿ ಪೋತಿ ಗೈಸ್, ನಾನೇ ಹೇಳ್ಕೊತೀನಿ.
ಅವಳು ಹೇಳ್ಕೊತಾಳೆ.
ನನ್ಕಿಂತ ದೊಡ್ಡ ತಿಂಡಿ ಪೋತಿ ಇವಳು.
ನಾ ತಿನ್ನಕ್ಕೆ ಇಲ್ಲ ಕಣಪ್ಪ. ಕೋತಿ ಕೋತ್ ಥರ ಆಡ್ತಿದ್ದ ಇವನು.
ನಂಗೆ ಹೇಳಲಿಲ್ಲ ಅವಳು, ಹಿಂಗೆ ಹೇಳಿದ್ದು.
ಬೆಳ್ಳುಳ್ಳಿ ಬಿಡಿಸ್ತವಳೆ ಅವಳು, ಹೋಗಿ ಏನೋ ಕಿತಾಪತಿ ಮಾಡಿದ್ಲು.
ಏನೋ ಒಂದು ಕಿತಾಪತಿ ಮಾಡಿದ್ಲು ಗೈಸ್ ಒಳಗಡೆ.
ಅಮ್ಮ ರೂಮಲ್ಲಿ ಹೋಗ್ಬಿಟ್ಟು ಪಾಪು ಕಾಲು ಬಿಡಿಸ್ಕೊಂಡವಳೆ ಗೈಸ್.
ದೇವಸ್ಥಾನಕ್ಕೆ ಹೋಗ್ಬೇಕು.
ನಡೀರಿ ನಡೀರಿ ಈಗ.
ಈಗ ಎಲ್ಲರೂ ಹೋಯ್ತಾ ಇದ್ದಾರೆ.
ಹಲೋ, ಹಾಯ್ ಮಾಡ್ಬಿಡು ಚಾರು, ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್. ನನ್ನ ಹೆಸರು ಚಾರು.
ಗೈಸ್, ದೇವಸ್ಥಾನ ಹತ್ರ ಬಂದಿದ್ದಾರೆ, ಎಲ್ಲ ಪ್ರಿಪ್ರೇಷನ್ ಮಾಡ್ತವ್ರೆ ಪ್ರಸಾದಕ್ಕೆ. ಇವಳು ಪ್ರಸಾದ ಕಾಯ್ಕ ಕೂತವಳೆ. ಮತ್ತು ಇವಳು ಅವ್ರ ಅದ್ಯಾರೋ ದೊಡ್ಡಪ್ಪನ ಅವ್ರ ಮಾವನ ಇರಬೇಕು, ಅವ್ರ ಜೊತೆ ಮಾತಾಡ್ತಾಳೆ ಗೈಸ್. ನಮ್ಮಕ್ಕೆ ಯಾವುದೋ ಪಾಪು ಆಟ ಆಡಿಸ್ತಾಳೆ ಕೂತ್ಕೊಂಡು.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾರೆ ದೇವಸ್ಥಾನದೊಳಗಿದೆ, ಎಲ್ಲ ಈಚೆಗೆ ಬರ್ತಿದ್ದಾರೆ. ಇವಳು ನೋಡಿ, ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದ್ದಾರೆ ನೋಡಿ. ನೋಡಿ, ಹಂಗೆ ಲೈನ್ ನಿಂತಿದ್ದಾರೆ ಇಲ್ಲಿ ನೋಡಿ. ನೋಡಿ ಫ್ರೆಂಡ್ಸ್.
ಯಾಕೆ ನನ್ನ ಮಾನ ಮರ್ಯಾದೆ ಕಳೀತೀಯಾ? ಗೈಸ್, ಇವಾಗ ಪೂಜೆ ಎಲ್ಲ ಆಯಿತು, ಎಲ್ಲ ಮನೆಗೆ ಹೋಗ್ತಾ ಇದ್ದೀವಿ ನೋಡಿ. ಸೊ ಸ್ವಲ್ಪ ವೀಡಿಯೋಸ್ ಮಾಡೋದಿತ್ತು, ಫನ್ ಗೇಮ್ದು ಅದೆಲ್ಲ ವೀಡಿಯೋಸ್ ಮಾಡ್ಕೋತಿದ್ವಿ. ಅದಕ್ಕೆ ಸಾಂಗ್ ಹಾಡು ಅಂತಂದರೆ ನನ್ನ ತಂಗಿ ರಾಗವಾಗಿ ಚೆನ್ನಾಗಿರೋ ಸಾಂಗ್ ಹಾಡ್ತಾಯಿದ್ಲು. ಸೊ ಅದ್ರದ್ದು ಸ್ವಲ್ಪ ಹಾಕಿದ್ದೀನಿ.
ಉಸಿರೊಂದೇ ಉಸಿರೆನ್ನುತನ ಬೆರೆವೆ, ಉಸಿರೇ ನಿನ್ನ ಉಸಿರೊಂದೇ ಉಸಿರೆನ್ನುತ ನಾ ಬೆರೆವೆ, ಉಸಿರೇ ಈ ಉಸಿರ ಕೊಲ್ಲಬೇಡ ಪ್ರೀತಿ.
ಕೊಲ್ಲಲ್ಲ, ಸಾಯಿಸ್ತೀನಿ.
ಇವಳೇನ ಲಂಡನ್ ಕ್ವೀನ, ಮಂಗಳೂರು ಬಂಗಾರ ದಾಳಾಗಿ ಹುಟ್ಟಿ ಬಿದ್ದು ಪೀಸದೆಲೆ ಬಲೇನ, ಬಿಟ್ಟಾಕೆ ನಿನ್ನ ಡೌಟ, ಸರಿ ಐತಿ ನನ್ನ ರೂಟ, ಜವಾಲಿ ಜಲ ನಾನು ಅಡಿಸಲೇ ನಿನ್ನ ಫ್ಲೈಟ.
ಗೈಸ್, ದೇವಸ್ಥಾನದಿಂದ ಬಂದು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ಸ್ವಲ್ಪ ವೀಡಿಯೋಸ್ ಮಾಡೋದಿತ್ತು. ನಾನು ಮತ್ತು ನನ್ನ ತಂಗಿ ಅವರೆಲ್ಲರೂ ವೀಡಿಯೋ ಮಾಡಿದ್ವಿ. ಸೊ
ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ take care, love you all, bye.
bye.